ಕೆಲವರ ಸ್ವಾರ್ಥ ಹಿತಾಸಕ್ತಿಗಾಗಿ ರೈತ ಸಂಘ ಬಣಗಳಾಗಿರುವುದು ವಿಷಾದಕರ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ತಿಳಿಸಿದರು. ಪಟ್ಟಣದಲ್ಲಿ ನಡೆದ ತಾಲೂಕು ರೈತ ಸಂಘ ಕಾರ್ಯಕರ್ತರ ಸಭೆ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ರೈತ ಸಂಘದಲ್ಲಿ ರಾಜಕೀಯಕ್ಕೆ ಅವಕಾಶವಿಲ್ಲ. ಆದರೆ ರಾಜಕೀಯ ಕೆಲ ಪುಡಾರಿ ಹಾಗೂ ಅಧಿಕಾರಿಗಳಿಗೆ ರೈತ ಸಂಘದಲ್ಲಿ ಒಡಕು ಮೂಡಿಸುವುದು ಉದ್ದೇಶವಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ರೈತ ಹಿತಾಸಕ್ತಿ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಇರುವುದರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕಿದೆ. ರೈತರ ಸಾಲ ಮನ್ನಾ ಮಾಡದ ಮೋದಿಯವರು ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡಿ ರೈತ ವಿರೋಧಿ ನೀತಿ ಅನುಸರಿಸಿದರು. ಕಾಂಗ್ರೆಸ್, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ತತ್ವ ಸಿದ್ಧಾಂತ ಬೇರೆ ಬೇರೆಯೇ ಹೊರತು ಅವರೆಲ್ಲ ಭ್ರಷ್ಟಾಚಾರದಲ್ಲಿ ಸಮಾನ ಫಲಾನುಭವಿಗಳು. ಆದರೆ ರೈತ ಸಂಘ ಸೈದ್ಧಾಂತಿಕ ಹಾಗೂ ಜನಪರ ಕಾಳಜಿಯೊಂದಿಗೆ ಕರ್ತವ್ಯ ನಿರ್ವಹಿಸುತ್ತಿದೆ ಎಂದರು. ಈ ವೇಳೆ ವಿವಿಧ ಕ್ಷೇತ್ರದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ನೂತನವಾಗಿ ಸಂಘಕ್ಕೆ ಸದಸ್ಯರನ್ನು ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಪತ್ರಕರ್ತ ಸಿಎನ್ ವಿಜಯ್ ರವರ ತಂದೆ ನಾರಾಯಣ್ ರವರ ನಿಧನಕ್ಕೆ ಸಂತಾಪ ಸೂಚಿಸಲಾಯಿತು. ಈ ಸಂದರ್ಭ ಜಿಲ್ಲಾಧ್ಯಕ್ಷರಾದ ಹೊಸೂರು ಕುಮಾರ್, ತಾಲೂಕು ಅಧ್ಯಕ್ಷರಾದ ಕೆ ಸ್ವಾಮಿಗೌಡ, ಮಹಿಳಾ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನೇತ್ರಾವತಿ, ತಾಲೂಕು ಅಧ್ಯಕ್ಷೆ ಮೀನಾಕ್ಷಿ ಮಹೇಶ್, ಯುವ ಘಟಕದ ಅಧ್ಯಕ್ಷ ಮಹದೇವ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕೇಳ್ಕೋಬೇಕು ಇಲ್ಲಿ ಹ್ಞೂ ಅನ್ಕೊಬಿಡಿ. ನಾರಾಯಣ ಸ್ವಾಮಿ ನಾಯ್ಡು ಅಂತ ತಮಿಳ್ನಾಡಲ್ಲಿದ್ದರು. ಅವನು ವ್ಯವಸಾಯಗಾರನ ಸಂಘ ಬಂದಿತ್ತು ಅಲ್ಲಿ. MGR ಯೋಜನೆ ರೂಪಿಸ್ಬೇಕಾದ್ರೆ ಅವ್ನ ಮನೆಗೆ ಹೋಗಿ ಕುಂತ್ಕೊಂಡು ಮಾಹಿತಿ ತಕೊಂಡು ರೆಕಾರ್ಡ್ ಮಾಡ್ಕೊ ಬರ್ತಿದ್ರು. ಯಾರು PA PS ಇಟ್ಕೊಂಡು. ನಿಮ್ಗೆ ಗೊತ್ತಲ್ವಾ, ಮುಖ್ಯಮಂತ್ರಿಯಾಗಿ ಬಡ್ಜೆಟ್ ಹೆಂಗೆ ರೂಪಿಸ್ಬೇಕು ಅಂತ MGR ಮನೇಲಿ ಹೋಗಿ ತಗೊಂಡು ಬರ್ತಿದ್ರು. ಅವರು ಕರ್ನಾಟಕದಲ್ಲಿ ಬಂದು 81ನೇ ಇಸ್ವಿಲಿ, 80ನೇ ಇಸ್ವಿಲಿ ಹಸಿರು ಟವಲ್, 81ನೇ ಇಸ್ವಿಯಲ್ಲಿ ಹಾಸನದಲ್ಲಿ ಹಸಿರು ಟವಲ್ ಹಾಕೋದು ಗೊತ್ತಲ್ವಾ? ಇದರಿಂದ 159 ಜನ ಗುಂಡಿಗೆ ಬಲಿಯಾಗಿದ್ದಾರೆ, ಜೈಲಿಗೆ ಹೋಗಿದ್ದಾರೆ. ತೇಜಸ್ವಿ ಒಂದು ಲೇಖನ ಬರೆದಾರೆ, ಕುವೆಂಪು ಅವ್ರ ಮಗ. ಏನಂತ ಬರೆದಿದ್ದಾರೆ? ಮಾತಾಡ್ಬಿಡಿ, ಕೇಳ್ಕೋಬೇಕಷ್ಟೇ. ನೀವು ಮಾತಾಡಿ ಉತ್ತರ ಕೊಡ್ತಿದ್ದೀನಿ. ಗಾಂಧಿ ನೇತೃತ್ವದಲ್ಲಿ ಜೈಲಿಗೆ ಹೋದ್ರಲ್ಲ ಜನ ಸ್ವಾತಂತ್ರ್ಯದಲ್ಲಿ, ಅದು ಬಿಟ್ಟರೆ ಕರ್ನಾಟಕ ರಾಜ್ಯ ರೈತ ಸಂಘ ಮಾತ್ರ ಆ ಥರ ಬೀದಿ ಚಳವಳಿ ಮಾಡಿ ಚಳವಳಿಗೆ ಹೋಗಿದ್ರು ಅಂತ ದಾಖಲೆ. ಬೂಟಾ ಸಿಂಗ್ ಅಂತ ಗೃಹ ಮಂತ್ರಿ, ಹೇಳಿ, ಬೂಟಾ ಸಿಂಗ್ ಅಂತ ಕಾಂಗ್ರೆಸ್ಗಳು ಗೃಹ ಮಂತ್ರಿ. ಆಗ ಒಬ್ಬ ಮಂತ್ರಿ ಒಬ್ಬ ಸಂಸತ್ ಸದಸ್ಯ ಪ್ರಶ್ನೆ ಕೇಳ್ತಾನೆ, ಕರ್ನಾಟಕದ ಚಳುವಳಿ ಅಂದಾಗ 84ನೇ ಇಸ್ವಿ ಜನವರಿ 30, ಜನವರಿ 30 ಹುತಾತ್ಮರ ದಿನಾಚರಣೆ, ಜೈಲಿಗೆ ಹೋದವ್ರ ಸಂಖ್ಯೆ 36,000ಕ್ಕಿಂತ ಹೆಚ್ಚು. ಅಲ್ಲದ್ರೆ ಚಿಲ್ಲರೆ ಅಂತಲ್ಲ, 36 ಚಿಲ್ಲರೆ ಅಂದ್ಬಿಟ್ರೆ ಚಿಲ್ಲರೆ ಅಂತ ಬರ್ತದೆ ಅಂತ ಹೇಳೋದು. 36,236, 238, 36,000 ಜನ ಹೋದರು.
ಜೈಲಿಲ್ಲದೆ ಕುಂತಿದ್ರೆ ಎಷ್ಟು? 12 ಲಕ್ಷ ಜನ. ಜೈಲಿಲ್ಲದೆ ಕುಂತಿದ್ರೆ ಎಷ್ಟು ಜನ? 12 ಲಕ್ಷ ಜನ. ಅಂಥ ಪವಿತ್ರವಾದ ಚಳವಳಿ ಹಸಿಟ್ಟವರು ಸ್ವಾರ್ಥಕ್ಕೆ ಒಡೆದು ಒಡೆದು ಒಡೆದು, ಭ್ರಷ್ಟಾಚಾರ ವಿರೋಧಿ ಅಂದರೆ ತಹಸೀಲ್ದಾರ್ ಇಂಡೈರೆಕ್ಟಾಗಿ ಹೋಗಿ ಎದುರುಬಿಟ್ಟು ದುಡ್ಡು ಕೇಳ್ತಾರೆ, ಮರಳು ದಂಧೆ ಮಾಡ್ತಾರೆ, ಆಯ್ತಲ್ವಾ? ಎಕ್ಸೈಸ್ ಆಫೀಸರ್ ಹತ್ರಕ್ಕೆ ಹೋಗ್ಬಿಟ್ಟು ನೀ ಎಂಡ ಮಾರೋ ಹಳ್ಳಿ ನನಗೆ ಕಮಿಷನ್ ಕೊಡು ಅಂತಾರೆ, ಗೊತ್ತಲ್ವಾ? ಈ ಥರ ರೈತ ಚಳವಳಿಗಳು ತಮ್ಮ ಅಸ್ತಿತ್ವಕ್ಕೆ ಹೊಟ್ಟೆಪಾಡಿಗೋಸ್ಕರ ಚಳವಳಿ ಮಾಡ್ತಾರೆ, ಅವ್ರ ಹತ್ರ ಒಂದಾಕ್ಕಾಗಲ್ಲ. ಪ್ರಾಮಾಣಿಕರು ಯಾರಿದ್ರು ಕೂಡ ಒಂದಕ್ಕೆ ಆಪ್ಷನ್ ಆಗ್ತೀವಿ ಅಂತ ಪ್ರಾಮಾಣಿಕರು, ಆಯ್ತಲ್ವಾ? ಅದಕ್ಕೆ ಟೊಬಾಕೋ ಮುಂದೆ ಚಳವಳಿ.